ನಮಸ್ಕಾರ ವೀಕ್ಷಕರೇ, KM Kannada ನ್ಯೂಸ್ಗೆ ಸ್ವಾಗತ. ಇಂದು ಗುಳೇದಗುಡ್ಡ ಪಟ್ಟಣದ ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಮತದಾನ ಜಾಗೃತಿ ನಿಮಿತ್ತ ಶಾಲಾ ವಿದ್ಯಾರ್ಥಿಗಳಿಂದ ಜಾಥಾ ಕಾರ್ಯಕ್ರಮವು ನಡೆಯಿತು. ಗುಳೇದಗುಡ್ಡದ ತಹಸೀಲ್ದಾರ್ ಮಂಗಳಾ ಎಂ ಹಾಗೂ ತಾಲೂಕು ಪಂಚಾಯಿತಿಯ EO ಮಲ್ಲಿಕಾರ್ಜುನ್ ಬಡ್ಗೇರ್, ಕ್ಷೇತ್ರ ಶಿಕ್ಷಣಾಧಿಕಾರಿ NY Kundargi, ಶಿಕ್ಷಕರಾದ PC Betgeri, Rajashekhar Hungund, Vivekananda Devangmath, MP Magi, RB Pagi ಹಾಗೂ ಇನ್ನಿತರ ತಾಲೂಕಿನ ಎಲ್ಲ ಶಿಕ್ಷಕರು ಉಪಸ್ಥಿತರಿದ್ದರು.
ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್.
ಬೈಕ್ ಮಾಡಿದ್ರು ಏನಾಗುತ್ತೆ?
ಒಂದು ಏನು ಮತದಾನದ ಜಾಗೃತಿ ಕಾರ್ಯಕ್ರಮ ತಾವೆಲ್ಲ ಇಲ್ಲಿ ಶಿಕ್ಷಕರ ವೃಂದ, ಅಧಿಕಾರಿ ವೃಂದ ಹಾಗೂ ವಿದ್ಯಾರ್ಥಿಗಳ ವೃಂದ ಮತ್ತೆ ನಮ್ಮ ಮಾಧ್ಯಮದ ವೃಂದ ಇವತ್ತೇನ್ ನಾವು ಮಾಡ್ತಾ ಇದ್ದೀವಿ, ಇದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ ನಿಮಿತ್ತ ನಾವು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಯಾಕೆ ನಾವು ಕಡ್ಡಾಯವಾಗಿ ಮತದಾನ ಮಾಡಬೇಕು, ಆ ಮತದಾನದ ಮಹತ್ವ ಏನು ಅನ್ನೋದು ವಿದ್ಯಾರ್ಥಿಗಳು ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ಮತದಾನದಿಂದ ಏನಾಗುತ್ತಾ, ಈಗ ಪ್ರತಿಯೊಂದನ್ನು ತಾವೇನ್ ನೋಡ್ತಿರ್ತೀರಿ, ಈಗ ನೋಡ್ತಾ ಇದ್ರಿ, ಈ ಶಾಸನಗಳ ರಚನೆ ಮಾಡಿರಬಹುದಾಗಿರ್ಬೋದು ಅಥವಾ ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ನೀವು ಈಗೇನ್ ನಾವು ಆಫ್ಟರ್ 18 ವಯಸ್ಸಿನ ನಂತರ ತಾವೇನು 18 ವಯಸ್ಸು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಿಮ್ಮ ತಂದೆ ತಾಯಿ, ಅಣ್ಣ, ಅಕ್ಕ, ತಂಗಿ, ನೆರೆಹೊರೆ ಅವರು ಯಾರೇ ಇರ್ಲಿ, ಅವ್ರು ಯಾರು 18 ವಯಸ್ಸು ಮೇಲ್ಪಟ್ಟಾಗಿರ್ತಾರಲ್ಲ ಅವ್ರು ಕಡ್ಡಾಯವಾಗಿ ಮೇ 7ನೇ ತಾರೀಕು ಕಡ್ಡಾಯವಾಗಿ ಮತದಾನ ಮಾಡ್ಬೇಕು ಅಂತ ಎಲ್ಲರೂ ಹೇಳ್ಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳು ಏನಾಗ್ತದೆ, ನಿಮ್ಮ ತಂದೆ ತಾಯಿ ಇರ್ತಾರ, ನಿಮ್ಮ ಅಜ್ಜ ಆಯಿ ಇರ್ತಾರ, ನಿಮ್ಮ ಯಾವುದೇ ಕಾರಣಕ್ಕೂ ಮತದಾನ ಮಾಡ್ತಾರ, ನಿಮ್ ಹೋಗಿನ ಓಟ್ ಹಾಕಿ ಕಡೆ ಹೇಳಕ್ ಐತಿ. ತದನಂತರ ಆದಷ್ಟು ಹೆಚ್ಚಾಗಿ ಮತದಾನಕ್ಕೆ ಹೋಗ್ಬೇಕು, ಹೊರಗಡೆ ವೋಟ್ ಮಾಡ್ಬೇಕು, ಎಲ್ಲ ಹೇಳ್ಬೇಕು. ಏನಿಲ್ಲ, ನಿಮ್ಮ ಪಾತ್ರ ಮತದಾನ ಪ್ರವಾಸ ಮಾಡೋದಿಲ್ಲ. ಅಥವಾ ನಿಮ್ ತಂದೆ ತಾಯಿಗೆ ಏನ್ ಹೇಳ್ಬೇಕಂದ್ರ, ಯಾವುದೇ ಕಾರಣಕ್ಕೂ ನೀವು ಏನ್ ಮತದಾನ ಮಾಡ್ತೀರಿ ಎಲ್ಲಿ ಬಹಿರಂಗವಾಗಿ ಹೇಳ್ಬಾರ್ದು. ಯಾಕಂದ್ರೆ ಚುನಾವಣೆ ನಿಯಮ ಉಲ್ಲಂಘನೆ ಆಗ್ತದ. ಚುನಾವಣೆ ನಿಯಮದಾಗ ಏನೈತೆ ಅಂದ್ರ, ಯಾವುದೇ ಪಕ್ಷಕ್ಕೆ ಓಟ್ ಹಾಕ್ಲಿ, ದಯಮಾಡಿ ಎಲ್ಲಿ ಹೊರಗಡೆ ಬಂದ್ ಮಾತಾಡಬಾರ್ದು ಅದ್ರ ಬಗ್ಗೆ. ಓಟ್ ಹಾಕ್ಬೇಕು, ಬರ್ಬೇಕಷ್ಟೇ. ಓಟ್ ಎಂತವ್ರಿಗೆ ಹಾಕ್ಬೇಕಂತ ಹೇಳ್ಬೇಕಂದ್ರೆ ನೀವು ನಿಮ್ಮ ಬಡಪರ ಯೋಜನೆಗಳನ್ನ, ನಿಮ್ಮ ತಂದೆ ತಾಯಿ ವಯಸ್ಸಾದವರು ಕಷ್ಟ ಕಾಲಕ್ಕೆ ಏನೋ ಸರ್ಕಾರದಿಂದ ಸವಲತ್ತು ಕೇಳಕ್ ಹೋದ್ರೆ ನಿಮ್ಗೆ ಸ್ಪಂದನೆ ಮಾಡುವಂತ ವ್ಯಕ್ತಿ ಆಗಿರ್ಬೇಕು ಅವ್ರು, ಯಾರೋ ರಾಜಕೀಯ ವ್ಯಕ್ತಿ.
ಇವತ್ತೇನೋ ಮಾತಾಡ್ಸಕ್ ಹೋದಾಗ ಇವತ್ತು ನಿಮ್ ಜೊತೆ ಚಲೋ ಮಾತಾಡಿ ನಿಮ್ ತಂದೆ ತಾಯಿಗೆ ಮನೆ ಮನೆಗೆ ಬಂದು ಒಂದು 500 ಕೊಡ್ತಾರ, 1000 ರೂಪಾಯಿ ಕೊಡ್ತಾರ, ಮನೆ ಸರಾಯಿ ಕೊಡ್ತಾರ, ಏನೋ ಇವತ್ತೊಂದು ಕುಕ್ಕರ್ ಕೊಡ್ತಾರ, ಸೀರೆ ಕೊಡ್ತಾರ, ಇವತ್ತೊಂದ್ ದಿವ್ಸ ಕೊಡ್ತಾರ. ಚುನಾವಣೆ ಬಿಫೋರ ಒಂದ್ ದಿವ್ಸ ಕೊಡ್ತಾರ. ವರ್ಷಾನುವರ್ಷ 5 ವರ್ಷ ನಿಮಗ್ ಬೇಕಾದಂತ ಸರ್ಕಾರಿ ಸವಲತ್ತುಗಳು ಯಾವುದೂ ಸಿಗಂಗಿಲ್ಲ. ಹಾಗಾಗಿ ನಿಮ್ ತಂದೆ ತಾಯಿಗೆ ಹೇಳ್ರಿ, ಯಾವ ವ್ಯಕ್ತಿ ಬಡವ್ರಿಗೆ ಸ್ಪಂದನೆ ಮಾಡ್ತಾರ, ಬಡಪರ ಯೋಜನೆಗಳನ್ನ ಮಾಡ್ತಾರ, ಅಂತವ್ರಿಗೆಲ್ಲ ನಾವು ಓಟ್ ಹಾಕ್ಬೇಕು. ಮತ್ತೆ ಕಡ್ಡಾಯವಾಗಿ ಓಟ್ ಹಾಕ್ಬೇಕಂತ ಹೇಳ್ಬೇಕು. ಯಾಕೆ ಕಡ್ಡಾಯವಾಗಿ ಓಟ್ ಹಾಕ್ಬೇಕಂದ್ರ, ಯಾವುದೇ ವ್ಯಕ್ತಿ 3 ವರ್ಷ ಓಟ್ ಹಾಕೋದ್ ಬಿಟ್ರ ವೋಟಿಂಗ್ ಲಿಸ್ಟ್ನ್ಯಾಗ ಜೀವಂತವಿಲ್ಲ ತೋರಿಸ್ತಾರ. ಅಂದ್ರ ಅವ್ರ ಜೀವಂತ ನಾವೇನಂತೀವಿ, ಸತ್ತಂಗ. ಯಾವ ಮನುಷ್ಯ ನಮ್ಮ ಭಾರತ ಪ್ರಜಾಪ್ರಭುತ್ವನಾಗ ಬದುಕಿದೀವಿ, ಕಡ್ಡಾಯವಾಗಿ ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೇಕ. ಯಾಕಂದ್ರ ಸಂವಿಧಾನ ಒಳಗ ಹಕ್ಕೈತಿ ನಮಗ. ಏನ್ ಮತಗಂಟಿಗೆ ಇಲ್ಲ ಅಂತಂದ್ರ ಯಾವುದೇ ಬಡ ಇರ್ಲಿ, ಶ್ರೀಮಂತ ಇರ್ಲಿ, ಯಾರೇ ಇರ್ಲಿ, ನಮ್ಮೊಬ್ಬರಿಗೆ ಒಂದೇ ಮತ ನಮಗ ಹಕ್ಕು ಕೊಟ್ಟೈತಿ ಸಂವಿಧಾನ. ಆ ಸಂವಿಧಾನ ಏನ್ ಹಕ್ಕು ಐತೆ ನಾವು ಕಡ್ಡಾಯವಾಗಿ ಎಲ್ಲರೂ ಪಾಲನೆ ಮಾಡಬೇಕಾಗತ್ತ. ಸಂವಿಧಾನಕ್ಕೆ ನಾವು ವಿಧೇಯ ಆಗ್ಬೇಕಾಗತ್ತ. ಮತ್ತೆ ನಿಮ್ಗೆಲ್ಲ ಇಷ್ಟ ಜನ ಬಂದಾರ ಅಂದ್ರ, ಇಲ್ಲೆಲ್ಲ ಎಷ್ಟೋ ಮಂದಿ ತಂಗಿದ್ರು ಬಂದಾರ, ಅವ್ರ ಲೇಡೀಸ್ ಇಷ್ಟೆಲ್ಲ ಸಾಲಿ ಕಲಿಯತ್ತಾರ ಅಂದ್ರೆ ಎಲ್ಲಾ ಸಂವಿಧಾನ ಕೊಟ್ಟಂತ ಕೊಡುಗೆ. ಹಾಗಾಗಿ ನಾವು ಸಂವಿಧಾನಕ್ಕೂ ಗೌರವ ಕೊಡಬೇಕು. ಚುನಾವಣಾ ಆಯೋಗ ಏನೋ ನಮಗೆ ನಿರ್ದೇಶನ ಹೇಳೈತಿ, ಅವಕ್ಕೂ ನಾವು ಕಡ್ಡಾಯವಾಗಿ ಗೌರವ ಕೊಡಬೇಕಾಗ್ತದ. ಯಾರು ಚುನಾವಣಾ ಆಯೋಗಕ್ಕೆ ಮತ್ತೆ ಸಂವಿಧಾನಕ್ಕೆ ಗೌರವ ಕೊಡ್ತಾರೋ ಮುಂದೊಂದ್ ದಿನ ನೀವು ದೊಡ್ಡ ಆಫೀಸರ್ ಆಗ್ತೀರಿ. ಯಾಕಂದ್ರೆ ಇವತ್ತು ಆಫೀಸರ್ ಅಧಿಕಾರಿಗಳು ಇಷ್ಟು ಇರ್ತಾರಂದ್ರೆ ಅದು ಸಂವಿಧಾನದ ಕೊಡುಗೆನೇ ಅದ. ಸಂವಿಧಾನ ಒಳಗ ಇಷ್ಟು ಮಂದಿ ಮಹಿಳಾ ಅಧಿಕಾರಿ ಇರಬೇಕು, ಇಷ್ಟು ಪುರುಷ ಇರಬೇಕು, ಎಲ್ಲ ಪ್ರತಿ ಒಂದು ಹೆಂಗ ಆಯ್ಕೆ ಆಗ್ಬೇಕು, ಎಲ್ಲಾರು ಸಂವಿಧಾನದಿಂದನ. ಹಾಗಾಗಿ ಸಂವಿಧಾನಕ್ಕೆ ದಯಮಾಡಿ ಎಷ್ಟು ವಿದ್ಯಾರ್ಥಿಗಳು ಇದ್ರಿ ಎಲ್ಲರೂ ಗೌರವ ಕೊಡಬೇಕು. ಹಾಗಾಗಿ ಈಗ ಸಂವಿಧಾನ ಮತದಾನ ಜಾಗೃತಿ ಕುರಿತು ಪ್ರತಿಜ್ಞಾ ವಿಧಿ ಸರ್ಕಾರ ಇದು ಮಾಡೈತೆ, ಅದನ್ನ ನಾವು ನಿಮ್ಗೆ ಬೋಧನೆ ಮಾಡ್ತೀವಿ. ನಾವು ಯಾವ ರೀತಿ ಹೇಳ್ತೀವಿ ಕಡ್ಡಾಯವಾಗಿ ದಯಮಾಡಿ ಎಲ್ಲರೂ ಅದೇ ರೀತಿ ಸಂವಿಧಾನ ಬೋಧನೆ ಮಾಡ್ಬೇಕಾಗ್ತದ. ದಯಮಾಡಿ ಎಲ್ಲರೂ ಬಲಗೈಯನ್ನ ಮುಂದ್ ಮಾಡ್ರಿ, ನಿಂತಲ್ಲೇನೆ ಬಲಗೈ ಮುಂದ್ ಮಾಡ್ರಿ. ನಾವ್ ಯಾವ ರೀತಿ ಹೇಳ್ತೀವಲ್ಲ ಎಲ್ಲರೂ ಅದೇ ರೀತಿಯನ್ನ ಪ್ರತಿಜ್ಞಾ.